ಕಾಂಗ್ರೆಸ್ಸಿಗರಿಗೆ, ನಮಗೆ ಅಂದ್ರೆ ಕಾಂಗ್ರೆಸ್ಸಿಗರಿಗೆ ಯಾವುದೇ ರೀತಿ ರಾಮನ ಬಗ್ಗೆ ದ್ವೇಷ ಇಲ್ವಂತೆ, ರಾಮ ಮಂದಿರದ ಬಗ್ಗೆ ತಕರಾರಿಲ್ಲ, ರಾಮನ ಬಗ್ಗೆ ತಕರಾರಿಲ್ಲ. ಆದ್ರೆ ನಮಗೆ ತಕರಾರಿರೋದು ಈ ಬಿಜೆಪಿಗರು ರಾಮನ ಹೆಸರು ಹೇಳ್ಕೊಂಡೇನು ದೊಂಬರಾಟಗಳನ್ನ ಮಾಡ್ತಾ ಇದ್ದಾರೆ, ಏನು ವಿಚಿತ್ರವಾದ ನಡವಳಿಕೆಗಳನ್ನ ತೋರಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ನಮಗೆ ತಕರಾರಿರೋದು ಅಂತ ರೇಷ್ಮೆ ಮತ್ತು ಪಶು ಸಂಗೋಪನಾ ಸಚಿವ ವೆಂಕಟೇಶ್ ರವರು ಹೇಳಿದ್ದಾರೆ. ವೆಂಕಟೇಶ್ ಅವರು ಹೇಳೋದೇನು ಅಂತ ಅಂದ್ರೆ, ನಮ್ಗೆ ರಾಮ ಅನ್ನೋದು ನಮಗೂ ಕೂಡ ಆದರ್ಶ ವ್ಯಕ್ತಿ, ಆದರ್ಶ ಪುರುಷ, ನಾವು ಅವ್ರನ್ನ ಪೂಜಿಸ್ತೀವಿ, ಭಕ್ತಿಯಿಂದ ನಾವು ಕೂಡ ಪಠನೆ ಮಾಡ್ತೀವಿ. ಆದ್ರೆ ಈ ಬಿಜೆಪಿಗರು ಏನ್ ಹೇಳ್ತಾ ಇದ್ರಲ್ಲ, ಇದು ನಮ್ಮ ರಾಮ, ಬಿಜೆಪಿ ಅವನು ರಾಮ ಅಂದ್ರೆ ಬಿಜೆಪಿ ಅವನು, ಈ ರಾಮ ಮಂದಿರ ಅಂದ್ರೆ ಬಿಜೆಪಿ ಅವ್ರದ್ದು, ಈ ರೀತಿ ಏನ್ ಬಿಂಬಿಸ್ತಾ ಇದ್ದಾರೆ ಜನರ ಮನಸ್ಸಲ್ಲಿ, ಈ ಒಂದು ನಡವಳಿಕೆ ಬಗ್ಗೆ ನಮಗೆ ತಕರಾರಿದೆ ಅಂತ ಹೇಳಿದ್ದಾರೆ. ಬನ್ನಿ ಹಾಗಾದ್ರೆ ವೆಂಕಟೇಶ್ ಅವರು ಹೇಳೋ ಪ್ರಕಾರ ಬಿಜೆಪಿ ಅವರು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ, ಆ ನಡವಳಿಕೆ ಸರಿನಾ ತಪ್ಪ, ಯಾವ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಬಿಜೆಪಿ ಅವರು ನೋಡೋಣ.
ರಾಮನನ್ನ ಬಿಜೆಪಿಯವರು ದೊಡ್ಡ ಅಸ್ತ್ರ ಮಾಡಿಕೊಂಡು ಜನರ ಭಾವನೆ ಕೆರಳಿಸ್ತಾ ಇದ್ದಾರೆ ಎಂದು ರೇಷ್ಮೆ ಹಾಗೂ ಪಶುಸಂಗೋಪನಾ ಸಚಿವ kvenkatesh ಆರೋಪಿಸಿದರು. Chamarajanagar ಜಿಲ್ಲೆಯ ಮಹದೇಶ್ವರ ಬೆಟ್ಟದಲ್ಲಿ ಮಾತನಾಡಿದ ಅವರು, ರಾಮ ಮಂದಿರ ಅಥವಾ ರಾಮನ ಮೇಲೆ ನಮ್ಮ ಅಭ್ಯಂತರವಿಲ್ಲ. ನಮ್ಮ ಅಭ್ಯಂತರ ಇರೋದು ಬಿಜೆಪಿ ನಡವಳಿಕೆ ಮೇಲೆ. ರಾಮ ಮಂದಿರ ನಿರ್ಮಾಣದ ಬಗ್ಗೆ ನಮ್ಮ ತಕರಾರಿಲ್ಲ. ಆದ್ರೆ ರಾಮ ನಮ್ಮವನೇ ಅಂತ ಬಿಜೆಪಿಯವರು ಹೇಳುವ ವಿಚಾರದಲ್ಲಿ ನಮ್ಮ ತಕರಾರಿದೆ, ಆಕ್ರೋಶ ಇದೆ ಎಂದರು. ರಾಮ ಮಂದಿರ ನಮ್ಮದೇ ಎಂದು ಬಿಜೆಪಿ ಬಿಂಬಿಸಿಕೊಳ್ಳುವುದು ಬೇಸರದ ಸಂಗತಿ. ಅಯೋಧ್ಯೆ ವಿಚಾರ ಬಿಟ್ಟು ಇವರಿಗೆ ಬೇರೆ ಏನೂ ಇಲ್ಲ. ಈ ದೇಶದ ಸಮಸ್ಯೆ ಬಗ್ಗೆ ಯಾರೂ ಮಾತನಾಡ್ತಾ ಇಲ್ಲ. ಕುಡಿಯುವ ನೀರಿನ ಸಮಸ್ಯೆ, ಮನೆ ಇಲ್ಲದವರು ಈ ದೇಶದಲ್ಲಿ ಎಷ್ಟೋ ಜನರಿದ್ದಾರೆ. ಮೋದಿಯವರಿಗೆ ಇದೆಲ್ಲ ಏನು ಗೊತ್ತಾಗಲ್ಲ. ವರ್ಷದಲ್ಲಿ 6 ತಿಂಗಳು ಫಾರಿನ್ಗೆ ಸುತ್ತಾಡ್ತಾರೆ, ಎಲ್ಲೋ ಒಂದು ಕಡೆ ಒಂದು ಭಾಷಣ ಮಾಡಿ ಹೋಗ್ತಾರೆ. ಬಿಹಾರ, ಮಧ್ಯಪ್ರದೇಶ, ಯುಪಿಯ ಹಳ್ಳಿಗಳಿಗೆ ಹೋಗಿ ನೋಡಿದ್ರೆ ಅವರ ಪರಿಸ್ಥಿತಿ ತಿಳಿಯುತ್ತೆ ಎಂದು ಸಚಿವ ವೆಂಕಟೇಶ್ ಕಿಡಿಕಾರಿದ್ದಾರೆ.
ಎಸ್, ನೋಡಿದ್ರಲ್ಲ, ಇವಿಷ್ಟು ಇವತ್ತಿನ ಕರುನಾಡ ವಾಣಿ ಸುದ್ದಿಗಳು. ಮತ್ತಷ್ಟು ಕರುನಾಡ ಸುದ್ದಿಗಳೊಂದಿಗೆ ಮತ್ತು ಕರ್ನಾಟಕದ ಸುದ್ದಿಗಳೊಂದಿಗೆ ತಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ.